ಮುಖ್ಯ ಶಿಕ್ಷಕಿಯಾದ ಭಾರತಿ ಎಂ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಸಾಹೇಬರ ಪುತ್ಥಳಿಗೆ ಅಪಮಾನ ಮಾಡಿ ಟೆಂಟ್ ಹೌಸ್ ಶಾಮಿಯಾನ ವಾಲ್ನಿಂದ ಮುಚ್ಚಿ ಅಪಮಾನ ಮಾಡೋದನ್ನು ಖಂಡಿಸಿ ನಾವು ಇವತ್ತಿನ ದಿನ ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘ ವತಿಯಿಂದ ನಾವೊಂದು ಟೆಂಟ್ ಮುಚ್ಚಿರ್ತಕ್ಕಂಥ ವಾಲನ್ನು ತೆರವು ಮಾಡಲು ನಾವು ಇವತ್ತು ಪತ್ರಿಕಾಗೋಷ್ಠಿ ನಾವು ಕೊಡ್ತಾ ಇದ್ದೀವಿ. ಬಂಧುಗಳೇ, ಈ ಭಾರತ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾನತೆ ಸಂವಿಧಾನ ಕೊಟ್ಟರು, ನಾವೆಲ್ಲ ಇವತ್ತು ಬದುಕೋಕೆ ಅವಕಾಶ ಮಾಡಿಕೊಟ್ರು. ನಾವೆಲ್ಲ ಇವತ್ತಿನ ದಿನ ಅವರು ಹಾದಿಯಲ್ಲಿ ಮತ್ತು ಅವರ ಸಂವಿಧಾನ ಅಡಿಯಲ್ಲಿ ನಮ್ಗೆ ಸಿಗಬೇಕಾದ ಹಕ್ಕುಗಳು ಸಹ ಪಡ್ಕೊಳ್ಳೋಕ್ಕೆ ನಾವು ಇವತ್ತು ಶಿಕ್ಷಣ ಸಂಘಟನೆ ಹೋರಾಟ ಮುಖಾಂತರ ನಾವು ಹಕ್ಕನ್ನು ಪಡ್ಕೊತಾ ಇದ್ದೀವಿ. ಆ ರೀತಿ ಹೀಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವರು ನಮ್ಮ ನಮ್ಗೆಲ್ರಿಗೂ ಇವತ್ತು ಏನು ಪ್ರಾಣಿ ಪಕ್ಷಿಗಳಿಗೆ ಬದುಕಲು ಹಕ್ಕು ಕೊಟ್ಟಿದ್ದಾರೆ, ಅದೇ ರೀತಿ ಇವತ್ತು ಮನುಷ್ಯನಿಗೂ ಬದುಕಲು ಹಕ್ಕಿದೆ ಹೇಳಿ ಒಂದು ಸುದೀರ್ಘವಾಗಿ ಆಲೋಚನೆ ಮಾಡಿ ಕಾನೂನು ಅಡಿಯಲ್ಲಿ ಒಂದು ಸಂವಿಧಾನ ಬರ್ಕೊಟ್ರು. ಈ ಸಂವಿಧಾನ ಅಡಿಯಲ್ಲಿ ಇವತ್ತು ಅಧಿಕಾರಿಗಳು ಶೂಟು, ಬೂಟು, ಪ್ಯಾಂಟು ಮತ್ತು ಉದ್ಯೋಗ ಪಡೆದುಕೊಂಡು ಇವತ್ತಿನ ದಿನ ಚಿಂತಾಮಣಿ ಟೌನು ಶಾ ಬಾಲಕರ ಶಾಲೆ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿಗೆ ಒಂದು ಅಪಮಾನ ಮಾಡಿ, ಅವಮಾನ ಮಾಡಿ, ಒಂದು ಕೊಳತ ಬಟ್ಟೆಯಿಂದ ಮುಚ್ಚಿ ಅಪಮಾನ ಮಾಡಿದ್ದಾರೆ. ಅದಕ್ಕೆ ಇವತ್ತಿನ ದಿನ ನಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ತಿಳಿಸುವುದೆಂದು ನಾವು ದಯವಿಟ್ಟು ಮುಚ್ಚಿರ್ತಕ್ಕಂಥ ಕೊಳಚೆ ಬಟ್ಟೆಯನ್ನು ತೆರವು ಮಾಡಿಕೊಡ್ಬೇಕೆಂದು ನಾವು ಪತ್ರಿಕೆ ಮಾಧ್ಯಮದಲ್ಲಿ ವಿಚಾರವನ್ನು ನಾವು ತಿಳಿಸ್ತಾರೆ. ಏನೋ ಒಂದು ಪಕ್ಷ ಕೊಳಚೆ ಬಟ್ಟೆಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿಗೆ ಮುಚ್ಚಿರ್ತಕ್ಕಂಥ ಕೊಳಚೆ ಬಟ್ಟೆಯನ್ನು ತೆರವು ಮಾಡಲಿ ಅಂದರೆ ನಾವು ಈ ಮುಂದಿನ ದಿನಗಳಲ್ಲಿ ಭಾರಿ ಜನ ಸಮೂಹದಲ್ಲಿ ಒಂದು ಭಾರಿ ಬೃಹತ್ ಪ್ರತಿಭಟನೆ ಮಾಡ್ತೀವಿ. ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳ ಒಂದು ಅವಮಾನ ಆಗಬೇಕು, ಅವ್ರಿಗೆ ನಾಚಿಕೆ ಆಗಬೇಕು ಅಂತ ಹೇಳ್ತಾ ಈ ಮಾತನ್ನು ತಿಳಿಸ್ತೀನಿ. ಏನು ಇವತ್ತಿನ ದಿನ ಆ ಭಾಗದಲ್ಲಿ ಒಬ್ಬ ಎಂ ಸಿ ಸುಧಾಕರ್ ಅವರು ಉನ್ನತ ಸಚಿವರಾಗಿದ್ದಾರೆ, ಅವ್ರಿಗೂ ಅರಿವಿಲ್ಲ, ಅವ್ರಿಗೂ ಮಾನ ಮರ್ಯಾದಿಲ್ಲ. ಇವತ್ತು ಅಲ್ಲಿ ಒಬ್ಬ ಅಂಬೇಡ್ಕರ್ ಅವರ ಅನ್ಯಾಯ ಅನುಯಾಯಿಗಳು ಇವತ್ತು ಅಂಬೇಡ್ಕರ್ ಅಭಿಮಾನಿಗಳು ಇವತ್ತು ಅಲ್ಲಿ ಅಂಬೇಡ್ಕರ್ ಟ್ಯಾಕ್ಸ್ ಉದ್ಘಾಟನೆ ಮಾಡಿದ್ದಾರೆ. ಅಂಬೇಡ್ಕರ್ ಅಪಮಾನ ಮಾಡ್ತಕ್ಕಂಥ ಕಣ್ಣಲ್ಲಿ ಯಾವ ಥರ ನೋಡೋದು, ನಾವು ಸಹಕಾರ ಮಾಡೋಣ, ಅವ್ರ ಜೊತೆ ಕೈ ಜೋಡಿಸೋ ಒಂದು ಜ್ಞಾನ ಇಲ್ಲ, ಒಬ್ಬ ಅರಿವಿಲ್ಲ. ಅಲ್ಲೇ ಆ ಭಾಗದ ಉನ್ನತ ಶಿಕ್ಷಣ ಅವರಿಗೆ ನಾವು ಹೇಳಿದ ಈ ಸಂಘಟನೆ ವತಿ ಅವ್ರಿಗೆ ಧಿಕ್ಕಾರವನ್ನು ಕೂಗ್ತಾ ಇದ್ದೀವಿ. ಏ ಮನುಷ್ಯರೇ, ನಿಮ್ಗೆ ಮಾನ ಮರ್ಯಾದಿದ್ರೆ, ನಿಮ್ಗೆ ಜ್ಞಾನವಿದ್ರೆ, ನಿಮ್ಗೆ ಅರಿವಿದ್ರೆ ಇಮಿಡಿಯೇಟ್ಲಿ ಇವತ್ತೇ ನೀವು ಎಚ್ಚೆತ್ತುಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿಗೆ ಮುಚ್ಚಿರ್ತಕ್ಕಂಥ ಕೊಳಕ ಬಟ್ಟೆಯನ್ನು ನೀವು ತೆರವು ಮಾಡಿಸ್ಬೇಕು. ಇಲ್ಲವಾದರೆ ನಿಮ್ಗೆ ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಜಡವಾಕಿ ನಿಮ್ಮ ಮನೆ ಮುಂದೆ ದೊಡ್ಡ ಬೃಹತ್ ಪ್ರತಿಭಟನೆ ಹೋರಾಟ ಮಾಡ್ತೇವೆ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭೀಮ್.